Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಸಿಲೆಬಸ್ ಬಗ್ಗೆ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸಿರುತ್ತೇನೆ. ಇದೀಗ ನಾನು ಈಗಾಗಲೇ ಇಲ್ಲಿ ಐದಂಕಿ ಸಂಖ್ಯೆಗಳ ಮೇಲಿನ ಪ್ರಶ್ನೆಗಳನ್ನು ಇಲ್ಲಿ ನವೋದಯ ಎಕ್ಸಾಮ್ಗಳಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಹೇಗೆ ಅವುಗಳನ್ನು ಇಲ್ಲಿ ಸಾಲ್ವ್ ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ಇವತ್ತು ಕೂಡ ಐದಂಕಿ ಸಂಖ್ಯೆಗಳ ಮೇಲೆ ಪ್ರಶ್ನೆಗಳಲ್ಲಿ ಸಂಬಂಧಪಟ್ಟಂತೆ ಇಲ್ಲಿ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಬಗ್ಗೆ ಇವತ್ತು ಒಂದಿಷ್ಟು ಪ್ರಶ್ನೆಗಳನ್ನು ಯಾವ ರೀತಿ ನಾವು ಸಾಲ್ವ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ತಾವು ಕೂಡ ವೀಕ್ಷಿಸಬಹುದು. ಮತ್ತು ಇನ್ನು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇಲ್ಲಿ ಒಂದು ಪ್ರಶ್ನೆ ಇದೆ, ತಾವು ಕೂಡ ವೀಕ್ಷಿಸಬಹುದು. ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗಿ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತು ಸಂಖ್ಯೆಯಲ್ಲಿ ಮೂರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳಲ್ಲಿ ಇರುವಂಥ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಮೊದಲನೇ ಆಪ್ಷನ್ ಇದೆ ಇಲ್ಲ ಜೀರೋ ಇದೆ, ಎರಡನೇ ಆಪ್ಷನ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು, ಮೂರನೇ ಆಪ್ಷನ್ ಮೂವತ್ತು ಸಾವಿರದ ಐದು, ನಾಲ್ಕನೇ ಆಪ್ಷನ್ ಅರವತ್ತೆಂಟು ಆರು ಸಾವಿರದ ಎಂಟುನೂರ ತೊಂಬತ್ತು. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ತಾವು ಕೂಡ ವೀಕ್ಷಿಸಬಹುದು. ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತು ಸಂಖ್ಯೆಯಲ್ಲಿ ಮೂರರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳಲ್ಲಿರುವಂಥ ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ಆಪ್ಷನ್ ಜೀರೋ ಇದೆ. ಹಾಗಾದರೆ ಇಲ್ಲಿ ನಾವು ಯಾವುದು ಸರಿಯಾದ ಉತ್ತರ ಆಗುತ್ತೆ ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ ತಾವು ಕೂಡ ವೀಕ್ಷಿಸಬಹುದು. ಇಲ್ಲಿ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತಿದೆ. ಇದರಲ್ಲಿ ಮೂರರ ಸ್ಥಾನ ಬೆಲೆ, ಮೂರರ ಸ್ಥಾನ ಬೆಲೆ ಅಂದಾಗ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಅದ್ರ ಜೊತೆಗೆ ಏನು ಕೇಳಿದಾರೆ ಅವರು ಮತ್ತು ಮುಖ ಬೆಲೆಗಳಲ್ಲಿ ಇಲ್ಲಿ ಮೂರರ ಸ್ಥಾನ ಬೆಲೆ ನೋಡ್ತಾ ಹೋಗಿ. ಇಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಅಂದರೆ ಇದು ಮೂವತ್ತು ಸಾವಿರ. ಹಾಗಾದರೆ ಇಲ್ಲಿ ತಾವು ಕೂಡ ವೀಕ್ಷಿಸಬಹುದು ಮೂವತ್ತು ಸಾವಿರ. ಇನ್ನು ಮುಖ ಬೆಲೆ ಅಂತಾರೆ. ಇಲ್ಲಿ ಮುಖ ಬೆಲೆ ಅಂದಾಗ ಈ ಒಂದು ಸಂಖ್ಯೆಯನ್ನು ನೋಡಿದಾಗ ಇದು ಇದರ ಮುಖ ಬೆಲೆ ಎಷ್ಟಾಗುತ್ತಂದ್ರೆ ಮೂರು ಆಗುತ್ತೆ. ಸೊ ಇದರಲ್ಲಿ ನಾವು ಮೂರನ್ನ ವ್ಯವಕಲನವನ್ನ ಮಾಡಬೇಕಾಗುತ್ತೆ. ಮೂರನ್ನ ವ್ಯವಕಲನ ಮಾಡಿದಾಗ ಇಲ್ಲಿ ತಾವು ಕೂಡ ವೀಕ್ಷಿಸುತ್ತಾ ಹೋಗ್ಬೋದು. ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು ಆಗುತ್ತದೆ. ಅಂದರೆ ಇಲ್ಲಿ ಎರಡನೇ ಆಪ್ಷನ್ ಆಗುತ್ತದೆ. ಇಲ್ಲಿ ಮೂರರ ಸ್ಥಾನ ಬೆಲೆ ಅಂದಾಗ ಇದು ಮೂವತ್ತು ಸಾವಿರ.
ಇದರ ಮುಖಬೆಲೆ ಅಂದಾಗ ಮೂರು, ಮೂವತ್ತು ಸಾವಿರದಲ್ಲಿ ಮೂರನ್ನು ನಾವು ವ್ಯವಕಲನ ಮಾಡಬೇಕಾಗುತ್ತೆ. ಅವರು ಕೇಳಿರೋದಿಲ್ಲಿ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಅದರ ವ್ಯವಕಲನವನ್ನು ಮಾಡಿದಾಗ ಇಲ್ಲಿ ಆನ್ಸರ್ ಎಷ್ಟು ಬರುತ್ತೆ? ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು. ಇಲ್ಲಿ ಸರಿಯಾದ ಆನ್ಸರ್ ಯಾವುದಾಗುತ್ತೆ ಅಂದರೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ತಾವು ನೋಡ್ಬೋದು. ಸಂಖ್ಯೆ ಮೂವತ್ತೇಳು ಸಾವಿರದ ಐವತ್ತೆರಡರಲ್ಲಿ ಏಳರ ಸ್ಥಾನ ಬೆಲೆಗೂ ಮುಖ ಬೆಲೆಗೂ ಇರುವ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲನೇ ಆಪ್ಷನ್ ಅರವತ್ತ್ಮೂರು, ಎರಡನೇ ಆಪ್ಷನ್ ಆರುನೂರ ತೊಂಬತ್ತ್ಮೂರು, ಮೂರನೇ ಆಪ್ಷನ್ ಆರು ಸಾವಿರದ ಒಂಬೈನೂರ ತೊಂಬತ್ತ್ಮೂರು, ಅದೇ ರೀತಿಯಾಗಿ ನಾಲ್ಕನೇ ಆಪ್ಷನ್ ಏಳು ಸಾವಿರದ ನಲವತ್ತೈದು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ನಾವು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ಬೇಕಂತ ನೋಡೋಣ. ಇಲ್ಲಿ ತಾವು ಕೂಡ ನೋಡ್ತಾ ಹೋಗ್ಬೋದು. ಸಂಖ್ಯೆ ಮೂರು ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಏಳರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳಲ್ಲಿರುವಂಥ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಇಲ್ಲಿ ತಾವು ನೋಡ್ಬೋದು, ಏಳರ ಸ್ಥಾನ ಬೆಲೆ ನೋಡಿದಾಗ ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ, ಇದು ಏಳು ಸಾವಿರ ಅಂತ ಅನ್ಕೋಬೇಕು. ಏಳು ಸಾವಿರದಲ್ಲಿ ನೆಕ್ಸ್ಟ್ ಏನು ಹೇಳಿದಾರೆ ಅವರು? ಏಳರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ. ಮುಖ ಬೆಲೆ ಅಂದಾಗ ಏಳಾಗುತ್ತೆ. ಹಾಗಾದರೆ ಇದರ ವ್ಯತ್ಯಾಸವನ್ನು ನೋಡಿದಾಗ ಆರು ಸಾವಿರದ ಒಂಬೈನೂರ ತೊಂಬತ್ಮೂರು ಆಗುತ್ತದೆ. ಇಲ್ಲಿ ಏಳು ಸಾವಿರದಲ್ಲಿ ನಾವು ವ್ಯವಕಲನ ಏಳನ್ನು ಮಾಡಿದಾಗ ಇಲ್ಲಿ ಸಂಖ್ಯೆ ಮೂರು ಸ ಮೂವತ್ತೇಳು ಸಾವಿರದ ಐವತ್ತೆರಡರಲ್ಲಿ ಏಳರ ಸ್ಥಾನ ಬೆಲೆ ಅಂದಾಗ ಏಳರ ಸ್ಥಾನ ಬೆಲೆಯಲ್ಲಿ ಏಳಿದೆ, ಏಳು ಅಂದರೆ ಏಳು ಸಾವಿರ ಅನ್ಕೋಬೇಕು. ಅದರ ಮುಖ ಬೆಲೆ ಏಳು ಅಂದರೆ ಏಳು ಸಾವಿರದಲ್ಲಿ ಏಳನ್ನು ನಾವು ವ್ಯವಕಲನ ಮಾಡಬೇಕು. ಆಗ ಉತ್ತರ ಎಷ್ಟು ಬರುತ್ತೆ ಅಂದರೆ ಇಲ್ಲಿ ಆರು ಸಾವಿರದ ಒಂಬೈನೂರ ತೊಂಬತ್ಮೂರು ಆಗುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಆರು ಸಾವಿರದ ಒಂಬೈನೂರ ತೊಂಬತ್ಮೂರು. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ತಾವು ನೋಡ್ತಾ ಹೋಗ್ಬೋದು. ಸಂಖ್ಯೆ ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ತೊಂಬತ್ತೇಳು ಲಕ್ಷದ ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡರಲ್ಲಿ ಮೂರು ಮತ್ತು ಐದರ ಸ್ಥಾನ ಬೆಲೆಗಳಿಗಿರುವ ವ್ಯತ್ಯಾಸ. ಇಲ್ಲಿ ಮೊದಲನೇ ಆಪ್ಷನ್ ಎರಡುನೂರ ಐವತ್ತು, ಎರಡನೇ ಆಪ್ಷನ್ ಎರಡುನೂರ ತೊಂಬತ್ತೈದು, ಮೂರನೇ ಆಪ್ಷನ್ ಎರಡು ಸಾವಿರದ ಒಂಬೈನೂರ ಐವತ್ತು, ನಾಲ್ಕನೇ ಆಪ್ಷನ್ ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನಾವು ಫೈಂಡ್ ಔಟ್ ಮಾಡೋಣ.
ಇಲ್ಲಿ ತಾವು ಕೂಡ ನೋಡ್ತಾ ಹೋಗ್ಬೋದು. ಸಂಖ್ಯೆ ತೊಂಬತ್ತೇಳು ಲಕ್ಷದ ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡರಲ್ಲಿ ಮೂರರ ಮತ್ತು ಐದರ ಸ್ಥಾನ ಬೆಲೆಗೆ ಇರುವ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ತಾವು ನೋಡ್ಬೋದು, ಮೂರರ ಸ್ಥಾನ ಬೆಲೆ ಅಂದಾಗ ಇಲ್ಲಿ ಇದು ಮೂರು ಸಾವಿರ. ಸೊ ಮೂರು ಸಾವಿರದಲ್ಲಿ ನೆಕ್ಸ್ಟ್ ಏನು ಹೇಳಿದ್ದಾರೆ ಅವರು? ಐದರ ಸ್ಥಾನ ಬೆಲೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಐದರ ಸ್ಥಾನ ಬೆಲೆಗೆ ಇರುವಂತಹ ವ್ಯತ್ಯಾಸವನ್ನ ಕೇಳಿದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ಐದರ ಸ್ಥಾನ ಬೆಲೆ ಅಂದಾಗ ಇದ್ರದ್ದು ಎಷ್ಟಾಗುತ್ತೆ? ಐವತ್ತು. ಅಂದ್ರೆ ಇಲ್ಲಿ ತಾವು ಕೂಡ ಇದನ್ನ ವ್ಯವಕಲನವನ್ನ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ನೋಡಿ, ಮೂರು ಸಾವಿರದಲ್ಲಿ ಐವತ್ತನ್ನು ವ್ಯವಕಲನ ಮಾಡಿದರೆ ಎರಡು ಸಾವಿರದ ಒಂಬೈನೂರ ಐವತ್ತು. ಸೊ ಹಾಗಾದರೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಎರಡು ಸಾವಿರದ ಒಂಬೈನೂರ ಐವತ್ತಿದೆಯಲ್ಲ, ಸೊ ಇದು ಸರಿಯಾದ ಉತ್ತರ. ಇಲ್ಲಿ ಕೊಟ್ಟಂತಹ ಏನು ಸಂಖ್ಯೆ ಇದೆ ಅದರ ಸ್ಥಾನ ಬೆಲೆ ಎಷ್ಟು, ಅದರಲ್ಲಿ ಮೂರು ಮತ್ತು ಐದರ ಸ್ಥಾನ ಬೆಲೆಗಿರುವಂಥ ವ್ಯತ್ಯಾಸ ಅಂತ ಹೇಳಿದ್ದಾರೆ. ಸೊ ಮೂರರ ಸ್ಥಾನ ಬೆಲೆ ಅಂದಾಗ ಮೊದಲು ತಾವು ಇಲ್ಲಿ ಮೂರು ಸಾವಿರ ಅನ್ಕೋಬೇಕಿದ್ರದ್ದು, ಆಮೇಲೆ ಐದರ ಸ್ಥಾನ ಬೆಲೆ ಅಂದಾಗ ಇದು ಐವತ್ತಿದೆ ಅನ್ಕೋಬೇಕು. ಹಾಗಾದರೆ ಇಲ್ಲಿ ಮೂರು ಸಾವಿರದಲ್ಲಿ ಐವತ್ತು ಹೋದರೆ ಎರಡು ಸಾವಿರದ ಒಂಬೈನೂರ ಐವತ್ತು ಆಗುತ್ತದೆ. ಸೊ ಈ ರೀತಿಯಾಗಿ ತಾವು ಇಲ್ಲಿ ಸ್ಥಾನ ಬೆಲೆಯಲ್ಲಿ ಕೊಟ್ಟಂತಹ ವ್ಯತ್ಯಾಸವನ್ನು ಯಾವ ರೀತಿ ಕಂಡು ಹಿಡಿಯಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಾವು ವೀಕ್ಷಿಸಿದ್ದೀರಿ. ಇದೇ ರೀತಿಯಾಗಿ ಸಂಖ್ಯೆಗಳ ಲೆಕ್ಕಗಳು ಬಂದವು ಅಂದರೆ ನವೋದಯ ಎಕ್ಸಾಮಲ್ಲಿ ತಾವು ಇದೇ ರೀತಿಯಾಗಿ ಕಂಡುಹಿಡಿಯಬೇಕಾಗುತ್ತದೆ.